ಬಿಜೆಪಿ ಶಾಸಕ ಮುನಿರತ್ನ ಅರೆದ ಮೊಟ್ಟೆ ಮಸಾಲೆಗೆ ಪಂಚ್ ಕೊಟ್ಟಿರೋ ಡಿಕೆ ಸುರೇಶ್ ಸಿನಿಮಾ, ಡ್ರಾಮಾ ಅಂತೆಲ್ಲ ಡಿಚ್ಚಿ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಇದೇ ಮೊಟ್ಟೆ ಕದನ ಮುಂದುವರಿಸಿದ್ದ ಮುನಿರತ್ನ ತಾವೇ ಹಾಕಿದ್ದ ಸವಾಲಿನ ಸುಳಿಯಲ್ಲಿ ತಾವೇ ಸಿಲುಕುವಂತಾಗಿದೆ.
ಮುನಿರತ್ನ ವರ್ಸಸ್ ಡಿಕೆ ಸುರೇಶ್ ಮಧ್ಯೆ ಮೊಟ್ಟೆ ಕದನ. ಮುನಿ ಆರೋಪಗಳಿಗೆ ಖಡಕ್ ಪಂಚ್ ಕೊಟ್ಟ ಡಿಕೆ ಸುರೇಶ್. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಿದ್ಯಾರು ಅನ್ನೋದು ಇನ್ನೂ ಬಯಲಾಗಿಲ್ಲ. ಹೀಗಾಗಿ ತನಿಖೆ ಚುರುಕುಗೊಳಿಸಿರೋ ಪೊಲೀಸರು ಮೊಟ್ಟೆ ಎಸೆದ ಸ್ಪಾಟ್ನಲ್ಲಿ ಮಹಜರು ನಡೆಸಿದ್ದಾರೆ. ಮುನಿರತ್ನ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಈ ಮಧ್ಯೆ ಮುನಿ ಆರೋಪಗಳಿಗೆ ಡಿಕೆ ಸುರೇಶ್ ತಿರುಗೇಟು ಕೊಟ್ಟಿದ್ದಾರೆ.
ಅಲ್ಲೂ ಹಿಂಗ್ ಮಾಡಿದ್ದಾರೆ ನನ್ನ ಮೇಲೆ. ಆವತ್ತಲ್ಲಿ ಆಸಿಡ್ ದಾಳಿ ಮಾಡಕ್ ಬಂದಿತ್ತು. ಅಲ್ಲಿ ಹನುಮಂತರಾಯಪ್ಪ ಆಫರ್ ಕೊಟ್ಟಿರೋದು.
ಒಳ್ಳೆ ಸಿನಿಮಾಗಳಿಲ್ಲ ಅಂತ ಹೇಳಿ ನಾನೇ ಯಾಕೆ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ನಟನೆ ಮಾಡಬಾರ್ದು ಅಂತ ಹೇಳಿ ಒಳ್ಳೆ ಡ್ರಾಮಾನ ಸ್ಕ್ರಿಪ್ಟ್ ಮಾಡಿ ನಿಮ್ ಕೈ ಕೊಟ್ಟಿದ್ದಾರೆ.
ನನ್ನ ಕೊಲೆಗೆ ಡಿಕೆ ಸುರೇಶ್ರೇ ಕಾರಣ ಅಂತ ಶಾಸಕ ಮುನಿರತ್ನ ಆರೋಪಿಸಿದ್ರು. ಇದಕ್ಕೆ ವ್ಯಂಗ್ಯವಾಡಿದ ಡಿಕೆ ಸುರೇಶ್ ಆಸಿಡ್ ಅಂತ ಹೇಳಿ 3 ಸೆಕೆಂಡ್ಗೆ ಮೊಟ್ಟೆ ದಾಳಿಯಾಗಿದೆ ಅಂದ್ರು.
ಈ ಕೊಲೆಗೆ ಪ್ರಮುಖ ಕಾರಣಕರ್ತರು DK Suresh, DK Shivakumar, Kusuma, Hanumantharayappa, ಕೆಲವು ರೌಡಿಗಳು.
ಆಸಿಡ್ ಅಂದಿದ ತಕ್ಷಣನೇ 3 ಸೆಕೆಂಡ್ಗೆನೆ ಮೊಟ್ಟೆನಲ್ಲಿ ದಾಳಿ ಆಗುತ್ತೆ.
ಹೀಗೆ ಮೊಟ್ಟೆ ಏಟು ತಿಂದ ಮುನಿರತ್ನ ಡಿಕೆ ಬ್ರದರ್ಸ್ ರತ್ತ ಬಾಣ ಬಿಟ್ಟಿದ್ರು. ಅಷ್ಟೇ ಅಲ್ಲ, ಕುಸುಮಾ ವಿರುದ್ಧವೂ ಮೊಟ್ಟೆ ಅಸ್ತ್ರ ಹೂಡಿದ್ದ ಮುನಿರತ್ನ ನನ್ನ ಮೇಲೆ ಸುಳ್ಳು ರೇಪ್ ಕೇಸ್ ಹಾಕ್ಸಿದ್ದಾರೆ, ಇಲ್ಲ ಅಂದ್ರೆ ಆಣೆ ಪ್ರಮಾಣ ಮಾಡಿ ಅಂತ ಸವಾಲ್ ಹಾಕಿದ್ರು.
ನನ್ನ ಮೇಲೆ ಒಂದು ಸುಳ್ಳು ರೇಪ್ ಕೇಸ್ ಕೊಡಿಸಿದ್ರು. ಸುಳ್ಳಿಲ್ಲ, ನಿಮಗೆ ಗೊತ್ತಿಲ್ಲ, ಇದರಲ್ಲಿ ನೀವು ಶಾಮೀಲ್ ಆಗಿಲ್ಲ ಅಂದ್ರೆ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ನಾನು ಬರ್ತೀನಿ, ನೀವು ನಿಮ್ಮ ತಂದೆ ಬಂದು ನಮ್ಗೆ ಇದ್ಯಾವುದೂ ಸಂಬಂಧ ಇಲ್ಲ, ರೇಪ್ ಕೇಸ್ ಕಂಪ್ಲೇಂಟ್ ಕೊಟ್ಟಿರೋ ಅಂಥವ್ರು ನನಗೆ ಗೊತ್ತಿಲ್ಲ ಅಂತ ನೀವು ಪ್ರಮಾಣ ಮಾಡಿ ನೋಡೋಣ.
ಹೀಗೆ ಕಾಲ ಭೈರವೇಶ್ವರನ ಸನ್ನಿಧಿಗೆ ಬಂದು ಪ್ರಮಾಣ ಮಾಡ್ಲಿ ಅಂತ ಮುನಿರತ್ನ ಸವಾಲು ಹಾಕ್ತಿದ್ದಂತೆ ಅತ್ತ ಅತ್ಯಾಚಾರ ಆರೋಪ ಮಾಡಿರೋ ಸಂತ್ರಸ್ತೆ ಸವಾಲು ಸ್ವೀಕರಿಸಿದ್ರು. ಕುಸುಮ ಹನುಮಂತರಾಯಪ್ಪ ಏಕೆ ಆಣೆ ಪ್ರಮಾಣ ಮಾಡಬೇಕು, ನಾನೇ ಪ್ರಮಾಣ ಮಾಡ್ತೀನಿ ಅಂತ ಕಾಲ ಭೈರವೇಶ್ವರನ ಸನ್ನಿಧಿಗೆ ಸಂತ್ರಸ್ತೆ ಮಹಿಳೆ ಆಗಮಿಸಿದ್ರು. ಪೂಜೆ ಸಲ್ಲಿಸಿ ಕರ್ಪೂರ ಹಚ್ಚಿ ಮುನಿರತ್ನನನ್ನ ಪ್ರಮಾಣಕ್ಕೆ ಆಹ್ವಾನಿಸಿದ್ರು. ಅತ್ಯಾಚಾರ ಆರೋಪ ಸಾಬೀತು ಎಂದು ಸಿಐಡಿ ಚಾರ್ಜ್ ಶೀಟ್. ಬಿಜೆಪಿ ಶಾಸಕ ಮುನಿರತ್ನಗೆ ಎದುರಾಯಿತು ಹೊಸ ಟ್ರಬಲ್.
ಅತ್ಯಾಚಾರ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ಮುನಿರತ್ನ ಹೊರಬಂದ ಬಳಿಕ ಮೊಟ್ಟೆ ಏಟು ತಿಂದಿದ್ರು. ಇದಾದ ನಂತರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ಸಿದ್ದಾರೆ, ನನ್ನ ಕೊಲೆ ಮಾಡ್ತಾರೆ ಅಂತ ಆರೋಪಿಸಿದ್ರು. ಇದೇ ಹೊತ್ತಲ್ಲಿ ಅತ್ಯಾಚಾರ ಕೇಸ್ನ ಚಾರ್ಜ್ ಶೀಟ್ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಲ್ಲಿಕೆಯಾಗಿದೆ. ಮಹಿಳೆಯ ಆರೋಪ ಸಾಬೀತಾಗಿದೆ ಎಂದು ಸಿಐಡಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ ಮುನಿರತ್ನಗೆ ಗಂಡಾಂತರ ಎದುರಾಗಿದೆ. 2481 ಪುಟಗಳ ಚಾರ್ಜ್ ಶೀಟ್ನಲ್ಲಿ 146 ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಲಾಗಿದೆ. ಅತ್ಯಾಚಾರ ಕೇಸ್ ಬಳಿಕ ಮುನಿರತ್ನ ಮೇಲೆ ಬಿದ್ದ ಮೊಟ್ಟೆ ಡಿಕೆ ಬ್ರದರ್ಸ್ ವಿರುದ್ಧ ಮುಗಿಬೀಳಲು ಅಸ್ತ್ರವಾಯಿತು. ಆದರೆ ಸಿಐಡಿ ಸಲ್ಲಿಸಿರುವ ಚಾರ್ಜ್ ಶೀಟ್ ಮುನಿರತ್ನಗೆ ಟೆನ್ಷನ್ ತಂದ್ಬಿಟ್ಟಿದೆ. ಮಂಡ್ಯದಿಂದ ಪ್ರಶಾಂತ್ ಜೊತೆ ರಾಜಪ್ಪ ಮತ್ತು ಅನಿಲ್, TV9, Bengaluru.